You did a very good job. Hi, ಎಲ್ರಿಗೂ ನಮಸ್ಕಾರ. ವಿಷ್ಣು ಪ್ರಿಯ ತುಂಬಾ ಒಳ್ಳೆ ಸಿನಿಮಾ ಅಂತ ಹೇಳ್ಬೋದು. ಸೊ ಬೆಂಕಿ ಮಾತಾಡ್ಬೇಕಾದ್ರೆ ಯಾರು ಮಾತಾಡಬಾರ್ದು ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. Thank you so much, sir. Vishnupriya ತುಂಬ ಒಳ್ಳೆ ಸಿನಿಮಾ. ನೋಡ್ತಾ ನೋಡ್ತಾ ಅರ್ಥ ಆಗೋದೇನು ಅಂತಂದ್ರೆ, the intensity of love. In fact ನಮ್ಗಳಿಗೆ, ಅಂದರೆ ನಮ್ಮ ಜನ್ರೇಷನ್ ಅವ್ರಿಗೆ ಯಾರ್ಯಾರಿಗೆ ಎಕ್ಸ್ಪೀರಿಯನ್ಸ್ ಆಗಿದೆಯೋ ಅವರೆಲ್ಲರೂ ಇದು ತುಂಬ ಇಷ್ಟ ಆಗುತ್ತೆ. ಎಸ್ಪೆಷಲಿ ಯಾಕಂದರೆ ಬ್ಯಾಕ್ ಇನ್ 90s ಅಂತ ನೀಟಾಗಿ ಮೆನ್ಷನ್ ಮಾಡಿದ್ದಾರೆ. Anybody who can fall in love in that first PU, second PU ಏಜಲ್ಲಿ ಯಾರ್ಯಾರು ಲವ್ವಲ್ಲಿ ಬೀಳಬೇಕು ಅಂತ ಅನ್ಕೊಂತಾರೋ ಅಥವಾ ಮನೆಯವರು ಯಾವುದೇ ರೆಸ್ಟ್ರಿಕ್ಷನ್ಸ್ ಇಟ್ಕೊಂಡು ಮಾತಾಡಿಸ್ಬೇಕಾದ್ರೆ ಹೇಗೆ ನಾವು ಜೀವನ ಕಳಿತೀವಿ ಅನ್ನೋದನ್ನ ತುಂಬ ನೀಟಾಗಿ ತೋರಿಸಿದ್ದಾರೆ. And also I love the camera work. Vinod sir ತುಂಬ ಚೆನ್ನಾಗಿ, ಸ್ಪೆಷಲಿ ಕ್ಲೋಸಪ್ಸ್ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನನ್ಗೆ ಅವ್ರು ಆ್ಯಕ್ಚುಲಿ ಪರಿಚಯ ಇರಲಿಲ್ಲ, ಬಟ್ ಅದಕ್ಕೆ ಮುಂಚೆ ನಾನು ಮಾತಾಡ್ತಾ ಇದ್ದೆ, like to one of my friend, like ತುಂಬ ಇಂಟೆನ್ಸಿಟಿ ಜಾಸ್ತಿ ಡೀಪ್ ಆಗಿ ನಮ್ಮೆಲ್ರಿಗೂ ರೀಚ್ ಆಗ್ತಾ ಇರೋದು because of the camera frame. ಅದನ್ನು ಹೇಳ್ದಂಥವ್ರು Prakash sir. So like definitely a very good job from the whole team. Shreyas ಅವರು ಫಸ್ಟ್ ಟೈಮ್ ಆ್ಯಕ್ಟ್ ಮಾಡಿದಂಥ ದೇವರಾಣೆ ಅನ್ಸಲ್ಲ. ಆ್ಯಂಡ್ ಆಲ್ಸೋ ಹೀರೋಯಿನ್ ಅವ್ರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಬಾಲು ಅವ್ರು ಕೂಡ, like I don't know your real name. Nihal. Nihal has done a good job. ಅಂದರೆ ಇವಾಗ ತುಂಬ ಚೇಂಜ್ ಆಗಿದ್ದಾರೆ, ಸಿನಿಮಾದಲ್ಲಿ ಬೇರೆ ಥರ ಇದ್ದಾರೆ. ಓವರ್ ಆಲ್ ಲೊಕೇಶನ್ಸ್ ಇಂದ ಹಿಡಿದು ಪ್ರತಿಯೊಂದೂ ಇದು ಹಿಂಗೆ ಇರಬೇಕು, ಇದು ಹಿಂಗೆ ಇತ್ತು, ಇದನ್ನ ನಾವು ತೋರ್ಸಕ್ ಹೊರಟಿದೀವಿ ಅಂತ ತುಂಬಾ ನೀಟಾಗಿ, ಪರ್ಫೆಕ್ಟ್ ಆಗಿ ಒಂದು ಫ್ರೇಮ್ನ ಹಾಕಿ ನಮಗೆ ಸರ್ವ್ ಮಾಡಿದ್ದಾರೆ. ಇದನ್ನ ಎಲ್ಲರೂ ದಯವಿಟ್ಟು ಸಿನಿಮಾನ ಥಿಯೇಟ್ರಲ್ಲಿ ನೋಡಿ.
ವಿಷ್ಣುಪ್ರಿಯ ಸಿನಿಮಾ ಇವಾಗ ನೋಡಿದ್ವಿ, ಭಾಳ ಖುಷಿ ಆಯಿತು. ಯಾಕಂದರೆ ನಿರ್ಮಾಪಕನಾಗಿ ಒಬ್ಬ ಸಿನಿಮಾ ನೋಡಿದಾಗ ನಮ್ಗೆ ಅನ್ಸೋದು ಏನು ಅಂದರೆ, ಎಲ್ಲೆಲ್ಲಿ ಏನೇನು ಖರ್ಚು ಮಾಡಿರ್ತಾರೆ, ಮತ್ತೊಂದು ಇನ್ನೊಂದು ಅಂತಲೇ ಇರ್ತದೆ. ಬಟ್ ಈ ಸಿನಿಮಾ ನೋಡಿದಾಗ ಪ್ಯೂರ್ಲಿ ಇನ್ನೋಸೆಂಟ್ ಲವ್ ಎಮೋಷನ್ ಇರುವಂಥ ಸಿನಿಮಾ, ಭಾಳ ಖುಷಿ ಆಯಿತು. ಯಾರು ಹೇಳ್ತಾ ಇದ್ರು ಆಗಲೇ ಲವ್ ಇಂಡಸ್ಟ್ರಿಗೆ ಒಳ್ಳೆ ಲವರ್ ಬಾಯ್ ಸಿಕ್ಕಿದ್ದಾರೆ ಅಂತ. ಲವರ್ ಬಾಯ್ ಮಾತ್ರ ಅಲ್ಲ, ಆ್ಯಕ್ಷನ್ ಹೀರೋ ಕೂಡ. ನಾನು ಶ್ರೇಯಸ್ಗೆ ಹೇಳ್ಕೊಳ್ಳೋದಿಷ್ಟೇ, ಲವ್ ಜೊತೆಲಿ ಆ್ಯಕ್ಷನ್ನು ಇರಲಿ ಅಂತ. ಯಾಕಂದರೆ ಯಾರು ಯಾವ ಹೀರೋನು ಅವ್ರವ್ರ ವರ್ಗ ಇದು ಅಂತ ಸೀಮಿತ ಮಾಡ್ಕೊಳ್ಳೋಂಗಿಲ್ಲ. ಆಡಿಯನ್ಸು ಯಾವುದಕ್ಕೆ ವಿಜಿಲ್ ಹೊಡಿತಾರೆ, ಆ್ಯಕ್ಷನ್ ಸೀಕ್ವೆನ್ಸ್ಗೆ ವಿಜಿಲ್ಗಳು ಬೀಳ್ತಾ ಇದ್ದು, ಹಂಗಾಗಿ ಮುಂದಕ್ಕೆ ಆ್ಯಕ್ಷನ್ ಸೀಕ್ವೆನ್ಸ್ ಮಾಡು ಶ್ರೇಯಸ್, ಒಳ್ಳೇದಾಗಲಿ, ಆಲ್ the best. ಜನ ಎಲ್ಲ ನೋಡಿ ನಮ್ಮ ಶ್ರೇಯಸ್ಗೆ ಆಶೀರ್ವಾದ ಮಾಡಲಿ. ನಾಳೆ ಒಂದು ಹೊಸ ಶುಕ್ರವಾರ, ಹೊಸ ತಂಡ ನಿಮ್ಮ ಮುಂದೆ ಬರ್ತಾ ಇದೆ. ನಿಮ್ಮ ಆಶೀರ್ವಾದ ಈ ಶ್ರೇಯಸ್ ಮೇಲೆ, ವಿಷ್ಣುಪ್ರಿಯ ಸಿನಿಮಾ ಮೇಲೆ ಇರಲಿ ಅಂತ ಕೇಳ್ತೀನಿ.
ಮೊದಲನೇದಾಗಿ ನಮ್ಮ ಶ್ರೇಯಸ್ಸು ವೆರಿ ಕ್ಲೋಸ್ ಫ್ರೆಂಡ್ ನಂದು, ಸೂಪರ್ ಆಗಿ ಮಾಡಿದ್ದಾರೆ. ಆಸ್ ವಿಷ್ಣು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಬೇಸಿಕ್ಲಿ ವಿಷ್ಣುಪ್ರಿಯ ಬಗ್ಗೆ ಹೇಳ್ಬೇಕಂದ್ರೆ ಸೂಪರ್ ಒಳ್ಳೆ ಒಂದು ಲವ್ ಸ್ಟೋರಿ ಚೆನ್ನಾಗೆ. ಅದ್ರಲ್ಲಿ ನಮ್ಮ ವಿಷ್ಣು ಆಗಿ ಶ್ರೇಯಸ್ಸು ತುಂಬಾ ಚೆನ್ನಾಗಿ ಮಾಡಿ ರಿಯಲ್ ಲವ್, ಟ್ರೂ ಲವ್ ಏನು ಅಂತ ತೋರ್ಸ್ಕೊಟ್ಟಿದ್ದಾರೆ. ಸೊ ಎಲ್ಲರೂ ನೋಡಿ, ಒಂದು ಇವತ್ತಿನ ಜನ್ರೇಷನ್ ಅಲ್ಲಿ ಎಲ್ರಿಗೂ ಕನೆಕ್ಟ್ ಆಗತ್ತಿದ್ದು ಒಂದು ಲವ್ ಸ್ಟೋರಿ. ಅದರಲ್ಲಿ ನಮ್ಮ ವಿ.ಕೆ. ಪ್ರಕಾಶ್ ಅವ್ರ ಡೈರೆಕ್ಷನ್ ಬೇರೆ, ಸೊ ತುಂಬಾ ಚೆನ್ನಾಗಿದೆ. ಮ್ಯೂಸಿಕ್ ಗೋಪಿ ಸುಂದರ್ ಅವ್ರದ್ದು ನಾವೆಲ್ಲ ಕೇಳ್ಕೊಂಡ್ ಬಂದಿದೀವಿ. ನಮ್ಮ ಕನ್ನಡ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಈಗ. So overall very good package. ಅದರಲ್ಲಿ ನಮ್ಮ ಶ್ರೇಯಸ್ ಬಗ್ಗೆ ಹೇಳ್ಬೇಕಾ, ಒಳ್ಳೆ ಫೈಟು ಎಲ್ಲ ಮಾಡೇ ಮಾಡ್ತಾನೆ ಇವನು. ಇದರಲ್ಲೂ ಹಂಗೆ ಚೆನ್ನಾಗಿ ಶೋಕೇಸ್ ಮಾಡಿದ್ದಾನೆ. So super, overall very good package. ದಯವಿಟ್ಟು ನೋಡಿ, ಸೂಪರ್ ಆಗಿದೆ ಸಿನಿಮಾ. ನನಗಂತೂ ತುಂಬಾ ಇಷ್ಟ ಆಯ್ತು. ನೋಡಿ, ನಿಮ್ಗೂ ಗೊತ್ತಾಗತ್ತೆ. Thank you sir.
ನಮಸ್ಕಾರ. ಮೊದಲನೇದಾಗಿ ಶ್ರೇಯಸ್ಗೆ ಕಂಗ್ರ್ಯಾಚುಲೇಟ್ ಹೇಳ್ತೀನಿ. ಹಂಗೆ ಒಂದು ಕಂಪ್ಲೇಂಟ್ ನನಗೇನು ಅಂತಂದ್ರೆ, ನನಗೆ ಶ್ರೇಯಸ್ ಹೀರೋ ಈ ಫಿಲಮ್ದು ಅಂತ ಒಳಗಡೆ ಬಂದೆ ನಾನು. ಅಲ್ಲಿವರೆಗೆ ಅದೇ ಇತ್ತು. ನಾನು ಒಳಗಡೆ ಬಂದ್ಮೇಲೆ ಗೊತ್ತಾಯ್ತು, ಇಲ್ಲ ಇನ್ನ ಇಬ್ರು ಹೀರೋಗಳಿದ್ದಾರೆ ಅಂತ ಅಂದ್ಬಿಟ್ಟು ಅಂತ. ಒಂದು ವಿನೋದ್ ಭಾರತಿ ಅಂತ DOP film cameraman and Gopi Sundar sir music. I think ಅವರಿಬ್ರು ಇವನಷ್ಟೇ ಇಂಪಾರ್ಟೆಂಟ್ ರೋಲ್ನ ಪ್ಲೇ ಮಾಡಿದ್ದಾರೆ. ಅದ್ಭುತವಾದಂಥ ಸಿನಿಮಾಟೋಗ್ರಫಿ ಸಿನಿಮಾದ. ಯಾಕಂದ್ರೆ ಒಂದು ಲವ್ ಸ್ಟೋರಿ ಮಾಡ್ತೀವಿ ಅಂತಂದಾಗ ಅದಕ್ಕೆ ಮ್ಯೂಸಿಕ್ಕು ಅಂಡ್ ಸಿನಿಮಾಟೋಗ್ರಫಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಖಂಡಿತವಾಗ್ಲೂ ಅವರಿಬ್ಬರು ಎಕ್ಸ್ಟ್ರೀಮ್ ಲೆವೆಲ್ ಅಲ್ಲಿ ವರ್ಕ್ ಮಾಡಿದ್ದಾರೆ, especially cinematography Vinod. And overall cinema ಈ ಹುಡುಗ ಯಂಗ್ಸ್ಟರ್ ಅವ್ನ ಶೋಲ್ಡರ್ಸ್ ಮೇಲೆ ತಗೊಂಡ್ ಬಂದಿದ್ದಾನೆ ಒಂದು ಇಡೀ ಸಿನಿಮಾನ. ಯಾಕಂತಂದ್ರೆ ಇದು ರೆಗ್ಯುಲರ್ ಟಿಪಿಕಲ್ ಫಿಲಮ್ಸ್ ತರ ವಿಲನ್ಗಳು ಆ ಥರದೆಲ್ಲ ಇರಲ್ಲ, ಸಿಚುವೇಶನ್ ವಿಲನ್ ಇರುತ್ತೆ. So he has to perform every situation. ಒಂದು ಎರಡು ಮೂರು ಶೇಡ್ಸ್ ಇರುವಂತ ಒಂದು ರೋಲ್ನ ಚಾಲೆಂಜಿಂಗ್ ಆಗಿ ತುಂಬಾ ಅರ್ಲಿ ಇನ್ his career ಈ ತರದ ಒಂದು ರೋಲ್ನ ಅಕ್ಸೆಪ್ಟ್ ಮಾಡ್ಕೊಂಡಿರೋದಕ್ಕೆ ಇವನ್ ಧೈರ್ಯನ ಮೆಚ್ಚಬೇಕು ನಾನು. ಅಂಡ್ ಮಂಜಣ್ಣ ಕನ್ನಡ ಚಿತ್ರರಂಗದ ಒಂದು ಅದ್ಭುತವಾದ ಒಂದು ಪ್ರೊಡಕ್ಷನ್ ಹೌಸ್, ಅವ್ರ ಬ್ಯಾನರ್ ಇದು ಬರ್ತಾ ಇರೋದು. ಈ ಸಿನಿಮಾ ತುಂಬಾ ಚೆನ್ನಾಗಾಗ್ಲಿ, ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ. ಯಾಕಂದ್ರೆ ಆ ಬ್ಯಾನರ್ ಲೆಜೆಂಡರಿ ಸಿನಿಮಾಗಳು ಕೊಟ್ಟಂತ ಒಂದು ಬ್ಯಾನರ್. ಸೊ ಅವ್ರ ಬ್ಯಾನರ್ ಇಂದ ಇದೊಂದು ಸಿನಿಮಾ ಹಂಗೆ ಒಂದು ಮೈಲ್ ಸ್ಟೋನ್ ಆಗ್ಲಿ ಅಂತ ನಾನು ಕೇಳ್ಕೊತೀನಿ. ಒನ್ಸ್ ಅಗೇನ್ ಇಡೀ ವಿಷ್ಣುಪ್ರಿಯ ತಂಡಕ್ಕೆ ನನ್ನ ಫೇವ್ರೆಟ್ ಟೈಟಲ್ ಇದು. ನನಗೆ ಟೈಟಲ್ ಇಟ್ಟಾಗಿಂದ ತುಂಬಾ ಖುಷಿ. ಎಷ್ಟು ಬ್ಯೂಟಿಫುಲ್ ಆಗಿ ಸೇರಿದೆ ಅದೊಂದು ಎರಡು ಹೆಸರು, ಕ್ಯಾರೆಕ್ಟರ್ ನೇಮ್ಸ್ ಆಗಿರ್ಬೋದು ಅಂಡ್ ವಿಷ್ಣು ಸರ್ ಹೆಸರಾಗಿರ್ಬೋದು, ಅದೆಲ್ಲ ತುಂಬಾ ಬ್ಯೂಟಿಫುಲ್ ಆಗಿ ಕಾಯಿನ್ ಆಗಿದೆ. ಈ ಬ್ಯಾನರ್ಗೆ ಸೂಕ್ತವಾದಂತ ಟೈಟಲ್ ಇದು. ಸೊ ಒಳ್ಳೇದಾಗ್ಲಿ ಅಂತ ಹೇಳ್ತೀನಿ.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಸಾನ್ಯಾ ಅಯ್ಯರ್. ಮುಗ್ಧ ಮನಸ್ಸುಗಳ ಶುದ್ಧವಾದ ಪ್ರೀತಿ ಅಂದ್ರೆ ವಿಷ್ಣುಪ್ರಿಯ ಅಂತ ಹೇಳ್ಬೋದು. ಶ್ರೇಯಸ್ ಅವ್ರು ಇಲ್ಲಿದ್ದಾರೆ ಅಂತ ಹಿಂಗ್ ಮಾತು ಹೇಳ್ತಿಲ್ಲ, ಬಟ್ ನಿಜವಾಗ್ಲೂ ಅವ್ರ ಕಣ್ಣಲ್ಲಿ ಆ ಪ್ರಾಮಾಣಿಕತೆ ಕಾಣಿಸುತ್ತೆ. ಒಂದು ಸರಳವಾದ ಸಟಲ್ ನಟನೆ, ಒಬ್ಬ ನಟ ನಮಗ್ ಸಿಕ್ಕಿದ್ದಾರೆ ಅಂತ ಹೇಳ್ಬೋದು. Is a very promising hero and ಅವರು ಡ್ಯಾನ್ಸ್ ಆಗಿರಲಿ, ಅವ್ರ ಸ್ಟೈಲ್ ಆಗಿರಲಿ, ಅಥವಾ ಅವ್ರು ಸ್ಟಂಟ್ ಮಾಡೋ ರೀತಿ ಆಗಿರಲಿ, ಪ್ರತಿಯೊಂದು ತುಂಬಾನೇ ನಮಗೆ ಇವಾಗ ಕನ್ನಡ ಇಂಡಸ್ಟ್ರಿಗೆ ಬೇಕಾಗಿರೋದು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಆ್ಯಂಡ್ ಸಿನಿಮಾದಲ್ಲಿ ಹಾಡಾಗಿರ್ಲಿ ಅಥವಾ ಪ್ರತಿಯೊಂದು ಫ್ರೇಮ್ ಆಗಿರ್ಲಿ, ಆ ಹುಡುಗ ಹುಡುಗಿ ಮಧ್ಯೆ ಇರೋ ಪ್ರೀತಿ ಏನ್ ತೋರಿಸಿದ್ದಾರೆ, ಅದು ನಾವು ಎಲ್ಲೋ ಒಂದ್ ಕಡೆ ಇಂಥ ಪ್ರೀತಿ ನಮ್ಮ ಜೀವನದಲ್ಲೂ ಇದ್ರೆ ಎಷ್ಟು ಚೆನ್ನಾಗಿರುತ್ತಲ್ವಾ ಅನ್ನೋ ಒಂದು ಆಸೆ ಹುಟ್ಕೊಳತ್ತಲ್ಲ, ಅದು ತುಂಬಾನೇ ಕಷ್ಟ. So I think hats off to the director and sir, thank you for ಇಂಥ ಒಂದು ಒಳ್ಳೆ ಲವ್ ಸ್ಟೋರಿ ಬಹಳ ದಿನಗಳ ನಂತರ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ನಮಗೆ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಆ್ಯಂಡ್ ಮ್ಯೂಸಿಕ್ ಬಗ್ಗೆ ಹೇಳಬೇಕು, ಹಾಡುಗಳು ತುಂಬಾನೇ ಕ್ಯಾಚಿ ಆಗಿದೆ, ತುಂಬಾನೇ ಇಷ್ಟ ಆಗ್ತಾ ಹೋಗುತ್ತೆ. ನನಗೆ personally rom coms my favourite genre. So ಕನ್ನಡದಲ್ಲಿ ಈ ಥರ ಒಂದು ಪ್ರೀತಿ ಕಥೆನ ಈ ಫೆಬ್ರವರಿ ಮಂತ್ನಲ್ಲಿ ರಿಲೀಸ್ ಮಾಡಿ ನಮಗೊಂದು ಉಡುಗೊರೆ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬಹುದು. And I just want to say congratulations to the whole team. ಪ್ರತಿಯೊಬ್ಬರು ಸೀನಿಯರ್ ಆ್ಯಕ್ಟರ್ಸಿಂದ ಅಂತೂ ಕಲ್ತ್ಕೊಳ್ಳೋದು ಬಹಳಷ್ಟು ಇರುತ್ತೆ ನಮಗೆ. I think it's just a very beautiful ಒಂಥರ ಮನ ಮಿಡಿಯುವಂಥ ಸ್ಟೋರಿ ಅಂತಲೇ ಹೇಳ್ಬೋದು. Thank you so much.
ಅದ್ಭುತವಾಗಿ ಬಂದಿದೆ. ಏಕ್ ದುಜೆ ಕೇಲಿಯೇ ಹಿಂದಿಲಾಯ್ತು, ಮನೋಚರಿತ್ರೆ ತಮಿಳಲ್ಲಾಯ್ತು, ವಿಷ್ಣುಪ್ರಿಯ ಕನ್ನಡದಲ್ಲಾಯ್ತು. ನಂಬರ್ 1 ಹಿಟ್ ಆಗುತ್ತೆ, ತುಂಬಾ ಚೆನ್ನಾಗಿದೆ. ಇಂಥ ಮಗನ ನಡೆದಕ್ಕೆ ಕೆ ಮಂಜು ಸರ್ thanks ಹೇಳ್ಬೇಕು. ಒಳ್ಳೆ ಮಗನನ್ ಕೊಟ್ಟಿದ್ರ, ಒಳ್ಳೆ ಪಿಕ್ಚರ್ ತೆಗ್ದಿದ್ದಾರ, ಒಳ್ಳೆ ಯಶಸ್ಸು ಕಂಡು ತುಂಬಾ ಮುದ್ದ ಮಾಡಿದೆ ಮಗನಿಗೆ ಎಷ್ಟು ಶ್ರಮ ಕೊಟ್ಟಿದ್ದಾರೆ. ನಮ್ಮ ಕನ್ನಡಕ್ಕೆ ಜಯವಾಗಬೇಕು, ಕನ್ನಡದಲ್ಲಿ ಬರಲೇಬೇಕು. ಏಕ್ ದೂಜೆ ಕೇಲಿ ಮೀರ್ಸೋ ಅಂತ ಆಗ್ಲಿ ಅಂತಾನೆ ನಾನು ಎಲ್ಲರನ್ನೂ ಕೇಳ್ಕೊತೀನಿ.
ಎಲ್ರಿಗೂ ನಮಸ್ಕಾರ. ಕೆ ಮಂಜು ಸರ್ ಅವರು ವಿಷ್ಣುವರ್ಧನ್ ಅವ್ರನ್ನ ಎಷ್ಟು ಪ್ರೀತಿ ಮಾಡ್ತಾರೋ ಆ ಜಾಗನ ಶ್ರೇಯಸ್ ಅವರು ತುಂಬೋದಕ್ಕೆ ಇವಾಗ ಹೊಸದಾಗಿ ಬಂದಿದ್ದಾರೆ. ಎಲ್ರಿಗೂ ನಿಮ್ಮ ಆಶೀರ್ವಾದ. ಯಾರ್ಯಾರು ಇಲ್ಲಿ ಪ್ರೀತಿ ಕಟ್ತಾರೋ ಅವರೆಲ್ಲರೂ ಪಿಕ್ಚರ್ನ ನೋಡಿ ಪ್ರೀತಿ ಅಂದ್ರೆ ಇದನ್ನೇ ಅಂತ ತೋರ್ಸೋದಕ್ಕೋಸ್ಕರ ಈ ಪಿಕ್ಚರ್ನ ನಿಜವಾಗ್ಲೂ ಚೆನ್ನಾಗಿ ಓಡಿಸ್ಬೇಕು, ಚೆನ್ನಾಗಿ ನಡೆಸ್ಬೇಕು. ನಿಮ್ಗಳ ಆಶೀರ್ವಾದ ಶ್ರೇಯಸ್ ಅವ್ರಿಗಿರ್ಲಿ.
ಇಡೀ ಪಿಕ್ಚರ್ ನಲ್ಲಿ ಹೇಳ್ತೀಯ ಹಿಂಗ ಅನ್ಬಿಟ್ಟು ನಿಮ್ ಪಿಕ್ಚರ್ ಇಲ್ಲ, ನಮ್ದು ಇಲ್ಲಿದೆ.
ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಆ್ಯಕ್ಚುಲಿ ಇಲ್ಲಿ ಬರೋಕ್ಕೆ ಒಂದು ಮೇನ್ ರೀಸನ್ನೇ ನನ್ನ ಗೆಳೆಯ, because ಅವನು ಸಿನಿಮಾನ ಪ್ರೀತಿಸೋ ರೀತಿ ಆಗಿರಲಿ, ಒಂದು ಪಾತ್ರಕ್ಕೆ ಅವನು ನಡೆಸೋ ತಯಾರಿ ಆಗಿರಲಿ, ಅವನ ಡೆಡಿಕೇಶನ್ ಆಗಿರಲಿ, ಎಲ್ಲನೂ ಭಾಳ ಇಷ್ಟ. ನಾವು ಲಾಸ್ಟ್ ಟೈಮು ಎಲ್ಲನೂ ಮಾತಾಡೋದು ಸಿನಿಮಾನ, ಸಿನಿಮಾ ಬಿಟ್ಟು ಬೇರೆ ಏನೂ ಮಾತಾಡಿಲ್ಲ ಇವನ ಜೊತೆಗೆ. ಸೊ ಆ ಸಿನಿಮಾ ಪ್ರೀತಿಗೋಸ್ಕರ, ಅವನಿಗೋಸ್ಕರ ಇವತ್ತು ಪಿಕ್ಚರಿಗೆ ಬಂದೆ. ಹಾಡುಗಳು ಮೊದಲಿಂದನೂ ಭಾಳ ಇಷ್ಟ ಪಿಕ್ಚರ್ನಾಗ. ನಿಮ್ ಥಿಯೇಟ್ರ್ ಒಳಗೆ ಕೂತಾಗ ನಿಮ್ಗೆ ಇನ್ನೂ ಕೂಡ ಭಾಳ ಹತ್ರ ಆಗ್ತವೆ because of the characters. Vishnu ಮತ್ತೆ ಪ್ರಿಯಾ, ಅಡೋಲಸೆಂಟ್ ಏಜಲ್ಲಿ ಆಗುವಂಥ ಪ್ರೀತಿ ಮತ್ತೆ ಆ ಪ್ರೀತಿಸಿದಾಗ ಅಲ್ಲಿ ಏರುಪೇರುಗಳಾದಾಗ ಅಲ್ಲಿ ಆಗುವಂಥ ಎಮೋಷನಲ್ ಟರ್ಮೋಯಿಲ್ಸ್ ಅದೆಲ್ಲನೂ ಇಬ್ಬರು ಭಾಳ ಚೆಂದಾಗಿ ನೋಡುಗರಿಗೆ ತಲುಪಿಸ್ತಾರೆ. ಪರ್ಫಾರ್ಮೆನ್ಸ್ ಭಾಳ ಚಲೋ ಚಲೋ ಐತಿ. ನಮ್ಮ
ವಿಷ್ಣುಪ್ರಿಯ ಅಂತ ಒಂದು ಸಿನಿಮಾ ಈಗ ತಾನೇ ನೋಡಿದ್ವಿ, ಸೂಪರ್ ಆಗಿದೆ. ಮತ್ತೆ ಶ್ರೇಯಸ್ ಸರ್ ಪಾತ್ರ ಅಂತೂ ತುಂಬ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತೆ ಹಾಗೆ ಮ್ಯೂಸಿಕ್ಕು ಡೈರೆಕ್ಟ್ರು ಒಳ್ಳೆ ಸೂಪರ್ ಆಗಿ ಬಂದಿದೆ. ಒಳ್ಳೆ ಸಿನಿಮಾ, ದಯವಿಟ್ಟು ಎಲ್ಲರೂ ಬಂದು ಥಿಯೇಟರ್ ಸಿನಿಮಾ ನೋಡಿ ಆಶೀರ್ವದಿಸ್ಬೇಕಂತ ಕೇಳ್ಕೊತಾ ಇದೀವಿ. All the best Shreyas sir, ಒಳ್ಳೇದಾಗ್ಲಿ. ಸಿನಿಮಾ ಅಂತೂ ಸೂಪರ್ ಆಗಿದೆ. Thank you, thank you so much.
So ಎರಡನೇ ಸಲ ನಾನು ವಿಷ್ಣುಪ್ರಿಯ ನೋಡ್ತಾ ಇದ್ದೀನಿ. ನನ್ನ ಫೇವ್ರೆಟ್ ಹೀರೋ ಆ್ಯಂಡ್ ಸ್ನೇಹಿತರು. ನಾನು ಮಾತಾಡಲಿಕ್ಕೆ ಇಷ್ಟಪಡ್ತೀನಿ. ಮೊದಲ ಸಲ ನೋಡಿದಾಗ ಏನು ಇಷ್ಟ ಆಯ್ತು ಎಲ್ಲವೂ ನನಗೆ ತುಂಬ ಇಷ್ಟ ಆಗಿದೆ. ಮ್ಯೂಸಿಕ್ ಆಗ್ಬೋದು ಆ್ಯಂಡ್ ನನ್ನ ಶ್ರೇಯಸ್ ಸರ್ದು ಪರ್ಫಾರ್ಮೆನ್ಸ್ ಆಗ್ಬೋದು, ತುಂಬ ಇಷ್ಟ ಆಗಿದೆ. ವಿಷ್ಣುಪ್ರಿಯ ಎಲ್ರಿಗೂ ಪ್ರಿಯವಾಗುತ್ತೆ. ನಾಳೆಯಿಂದ ನೋಡಿ, ಸಿನಿಮಾ ಗೆದ್ದಿದೆ, ನಾಳೆಯಿಂದ ದೊಡ್ಡ ಮಟ್ಟಕ್ಕೆ ಗೆಲ್ಲಿ. Thank you.
ವರ್ಷದ ಒಂದು ಶ್ರಮ ಎಲ್ಲ ನಮ್ಮ ಸ್ನೇಹಿತರು ಸೆಲೆಬ್ರಿಟಿಗಳೆಲ್ಲ ಬಂದು ಸಿನಿಮಾ ನೋಡ್ಬಿಟ್ಟು ಮಾತಾಡಿದ್ದಾರೆ.
ನಿಜವಾಗ್ಲೂ ಹೇಳಬೇಕು ಅಂದರೆ ನಾನಿವತ್ತು ಸೆಲೆಬ್ರಿಟಿ ಶೋ ಹಾಕಿಲ್ಲ. ಕೆಲವು ಸ್ನೇಹಿತರು ಮಾತ್ರ ನಮ್ಮ ಮಗ ಯಾರಿಗೂ ಹೇಳ್ಕೊಂಡಿದ್ದೆ ಅಂತ ಹಾಕ್ದೆ. ನಾನು ನಿನ್ನೆ ಬಂದು ತೀರ್ಮಾನ ಮಾಡಿದೆ, ಈ ಪಿಕ್ಚರ್ ನಾನು ಥಿಯೇಟ್ರಲ್ಲೇ ಜನಗಳಿಗೆ ತೋರಿಸ್ಬೇಕು ಅಂತ. ಅವನಿಲ್ಲ ಯಾರಿಗೂ ಸುಮಾರು ಜನ ಕೇಳ್ಬಿಟ್ಟು ಸ್ನೇಹಿತರಿಗೆ ದಯವಿಟ್ಟು ಹಾಕು ಅಂತ ಕೇಳ್ದ. ನಿನ್ನೆ ನಾನು ಪ್ರಯಾಗರಾಜ ಸ್ನಾನ ಮಾಡ್ಕೊಂಬಂದು ನಿನ್ನೆ 11 ಗಂಟೆ ಬಂದು ತೀರ್ಮಾನ ಮಾಡಿದೆ, ಶೋ ಹಾಕಿದ್ದೀನಿ. ತುಂಬ ಜನ ಕಲಾವಿದರು ಹೇಳ್ಬೇಕಾಯ್ತು, ಯಾರಿಗೂ ಹೇಳೋಕ್ಕಾಗಿಲ್ಲ. ನಾ ಇನ್ನೊಂದು 2-3 ದಿನ ಬಿಟ್ಟು ತೋರ್ತೀನಿ. ಈ ಸಿನಿಮಾ ನಿಜವಾದ ಕ್ಯಾಪ್ಟನ್ ನಮ್ಮ ಡೈರೆಕ್ಟರ್ ಪ್ರಕಾಶ್ ಅವರು. ಒಬ್ಬ ನಿರ್ದೇಶಕನಿಗೆ ಯಾವ ಪಾತ್ರಗಳನ್ನ ಯಾರ ಹತ್ರ ಎಷ್ಟು ಅಚ್ಚುಕಟ್ಟಾಗಿ ಮಾಡಬೇಕು ಅಂದ್ರೆ ಗ್ರೇಟ್ ಡೈರೆಕ್ಟ್ರು. ಇನ್ನೊಂದು ಈ ಪಾತ್ರಕ್ಕೆ ಶ್ರೇಯಸ್ಸರು 100ಕ್ಕೆ 100 ಜೀವ ತುಂಬಿದ್ದಾರೆ. ಯಾಕೆಂದ್ರೆ ನನ್ನ ಮಗ ಅಂತ ಹೇಳಲ್ಲ, ಅವನೊಂದು ಅದ್ಭುತವಾದ ಕಲಾವಿದ, ಚೆನ್ನಾಗಿ ಕೆಲಸ ಮಾಡಿ ಕೆಲಸ ಮಾಡಿಸ್ಕೊಳ್ಳೋರು ಮುಖ್ಯ. ಈ ಸಿನಿಮಾ ವಿಷ್ಣುಪ್ರಿಯ ನನ್ನ ಮನ್ಸಿಗೆ ನಾಟುತ್ತೆ, ಹೃದಯಕ್ಕೆ ನಾಟುತ್ತೆ, ಪ್ರತಿಯೊಬ್ಬರು ಪ್ರೇಮಿಗಳಿಗೂ ನಾಟುತ್ತೆ, ಪ್ರತಿಯೊಬ್ಬರು ತಂದೆ ತಾಯಿಗೆ ನಾಟುತ್ತೆ. ಒಳ್ಳೆಯ ಸಿನಿಮಾ ಮಾಡಿದ್ದೀವಿ. ನೀವೆಲ್ಲರೂ ದಯವಿಟ್ಟು ಸಿನಿಮಾ ನೋಡಿ ಹರಸಿ ಹಾರೈಸಿ ಅಂತ ಹೇಳ್ತೀನಿ. Thank you, ಧನ್ಯವಾದ. ಆ ಸುಮಾರು ಒಂದು 4 ಕಾಲೇಜ್ಗೆ ದಾವಣಗೆರೆಯಿಂದ ಮೊನ್ನೆ ಟೀಸರ್ ನೋಡಿದಾಗಿಂದ ತುಂಬ ಜನ ಕಾಡ್ತಾಯಿದ್ರು, ಬರಲೇಬೇಕು ಸರ್ ಅಂತ. ಇವತ್ತು ಬೆಳಿಗ್ಗೆ ಒಂದು 8:30ಗೆ ಹೊರಟ ಪಾಪ, ಅನಿವಾರ್ಯ ಕಾರಣಗಳಿಂದ ಶಿರಾ ಹತ್ರ ಕಾರಲ್ಲಿ ಹೋಗ್ಬೇಕಾದ್ರೆ ಯಾವುದೋ ಒಂದು ಲಾರಿ ಬಂದು ತಗುಳಿಸ್ತು. ಆದರೆ ಕಾರ್ ಡ್ಯಾಮೇಜ್ ಆಯಿತು, ಅವನಿಗೇನಾಗಿಲ್ಲ. ಯಾಕೆಂದರೆ ಯಾವುದೋ ಒಂದು ದೃಷ್ಟಿ ಇತ್ತು, ಹೋಯ್ತು ಅಂತ ಕಾಣುತ್ತೆ. ಸಿನಿಮಾ ಪಬ್ಲಿಸಿಟಿ ಹೋಗುತ್ತೆ ಅದಕ್ಕೆ ಹೇಳೋದು, ಸಿನಿಮಾ ರಿಲೀಸ್ ಇದ್ದಾಗ ಹುಷಾರಾಗಿರ್ಬೇಕು ಅಂತ. ನಾವೆಷ್ಟೇ ಹುಷಾರಾದ್ರೆ ಬರೋ ನಿನ್ನೊಬ್ಬ ಇರಲ್ವ, ಯಾವುದೇ ಕಾರಣಕ್ಕೆ ಏನಾಗಿಲ್ಲ. ಎಲ್ಲರೂ ದಯವಿಟ್ಟು, ಯಾರು ತುಂಬ ಜನ ನಾನು ಫೋನ್ ಮಾಡಿ ಕೇಳ್ತಾರೆ, ಯಾರು ಏನು ತಿಳ್ಕೊಬಿಡಿ, ಹ್ಯಾಪಿಯಾಗಿದ್ದಾನೆ, ಆರೋಗ್ಯವಾಗಿದ್ದಾನೆ, ಯಾವ ತೊಂದರೆ ಇಲ್ಲ. ನಿಮ್ಮೆಲ್ಲ ಆಶೀರ್ವಾದ ಇರೋ ಗಂಟ ನಮಗೇನೂ ಆಗಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಲವ್ ಸ್ಟೋರಿನ ಮಾಡಿದ್ದಾರೆ. ಶ್ರೇಯಸ್ ಅವ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವ್ರಿಗೆ ಒಳ್ಳೇದಾಗಲಿ. ಒಳ್ಳೆ ನಮ್ಮ ಕೆ ಮಂಜಣ್ಣವರು ಒಳ್ಳೆ ನಿರ್ಮಾಣ ಮಾಡಿದ್ದಾರೆ. ಏನು ಅಂದರೆ ಕನ್ನಡದಲ್ಲಿ ಒಳ್ಳೊಳ್ಳೆ ಸಿನಿಮಾ ಮಾಡ್ತಾರೆ, ಜನ ಬಂದು ನೋಡ್ತಲ್ಲ. ದಯಮಾಡಿ ನಮ್ಮ ಕರ್ನಾಟಕ ಜನತೆಗೆ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಬೇಕು ಅಂತ ಹೇಳ್ತೀನಿ. ನಮಸ್ಕಾರ.
ಏನು ಅಂತಂದ್ರೆ, ಎಷ್ಟೋ ಜನ ಹೀರೋಗಳು.
ಹಳೆ ಪರಿಚಯ and I feeling very proud of him. ಅವನ I think career best performance ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ತುಂಬಾ ಶ್ರಮ ಪಟ್ಟು ಒಂದು ಸಿನಿಮಾನ ಆಚೆ ತಂದಿದ್ದಾರೆ ಆ್ಯಂಡ್ ಔಟ್ಪುಟ್ ತುಂಬ ಚೆನ್ನಾಗಿದೆ. Intense love story, chemistry is on point, cinematography ತುಂಬ ಚೆನ್ನಾಗಿದೆ, ನಿರ್ದೇಶನ, ಮ್ಯೂಸಿಕ್, ಬ್ಯಾಕ್ಗ್ರೌಂಡ್ ಸ್ಕೋರ್ ಎಲ್ಲ I would give it 100 on 100. ನೀವೆಲ್ಲ ಬಂದು ಸಿನಿಮಾನ ನೋಡಬೇಕು, ನಮ್ಮ ಕನ್ನಡ ಸಿನಿಮಾನ ಬೆಳೆಸಬೇಕು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
Definitely. Shreyas, such a good looking guy, first of all. I'm so happy. Every screen, every shot, ಅಲ್ಲಿ he's looking so good. Your eyes are so impressive, man. So ಸಿನಿಮಾನು ಅಷ್ಟೇ ಚೆನ್ನಾಗಿದೆ. ಮರಾಠಿನಲ್ಲಿ ಒಂದು ಸಿನಿಮಾ ಬಂದಿತ್ತು, ಸೈರಾಟ್ ಅಂತ. So it gave me that vibe. It was such a big blockbuster because it was such a intense local love story. So ಇಬ್ರು ಮಧ್ಯ, ಏನೋ ಕಾಲೇಜ್ ಹುಡುಗರ ಮಧ್ಯೆ ಆಗೋ ಲವ್ ಸ್ಟೋರಿ ಆಲ್ವೇಸ್ ವರ್ಕ್ ಆಗುತ್ತೆ, ಯಾಕಂದ್ರೆ ಯೂತ್ ಜಾಸ್ತಿ ಹೋಗಿ ನೋಡ್ತಾರೆ ಸಿನಿಮಾನ. So all the best you, and I know it's gonna be a blockbuster and you've done a great job. And people are going to make it. Thank you.
Gap ಆದ್ಮೇಲೆ ಅದ್ಭುತವಾದ ಲವ್ ಸ್ಟೋರಿ ವಿಷ್ಣು ಪ್ರಿಯ ಮಾಡಿಸ್ದಾಗೇನೆ ಒಂದು ಪ್ಯೂರ್ ಲವ್ ಸ್ಟೋರಿ. ಯಾಕಂದ್ರೆ ತುಂಬಾ ತುಂಬಾ ವರ್ಷಗಳಾದ್ಮೇಲೆ ಪ್ರೊಡಕ್ಷನ್ ಮಾಡ್ತಾರೆ, ತುಂಬಾ ಅರ್ಥ ಆಗಿದೆ. ಈಗಿನ ಲವ್ ಏನ್ ನೋಡ್ತೀವಿ, ಇದೊಂದು ನಾವು ಈ ಥರದೊಂದು ಪ್ಯೂರ್ ಲವ್ ಸ್ಟೋರಿ ನೋಡಿ ತುಂಬಾ ವರ್ಷಗಳಾಗಿತ್ತು. ತುಂಬಾ ಅದ್ಭುತವಾಗಿ ಕಟ್ಕೊಟ್ಟಿದ್ದಾರೆ. ಆಮೇಲೆ ಸಿಕ್ಕಾಪಟ್ಟೆ ರಿಚ್ ಆಗಿದೆ ಅಂಡ್ ಬ್ಯೂಟಿಫುಲ್ ಆಗಿದೆ. ಆಮೇಲೆ ಎಸ್ಪೆಷಲಿ ನಮ್ಮ ಸ್ನೇಹಿತರು ಶ್ರೇಯಸ್ ಮಂಜು ಅವರು ಹಿಂದಿನ ಸಿನಿಮಾಗಳು ಕಂಪೇರ್ ಮಾಡಿದ್ರೆ ಇದ್ರಲ್ಲಿ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ, ತುಂಬಾ ಮೆಚೂರ್ಡ್ ಆಗಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಕಾಣಿಸ್ತಾರೆ. ದಯಮಾಡಿ ಎಲ್ಲರೂ ನಾಳೆ ಬಿಡುಗಡೆ ಆಗ್ತಾ ಇದೆ ವಿಷ್ಣು ಪ್ರಿಯನ ಚಿತ್ರಮಂದಿರದಲ್ಲೇ ಬಂದು ನೋಡಿ, ಹರಿಸಿ, ಆಶೀರ್ವದಿಸಿ.
90ರ ದಶಕದ ಒಂದು ಕಥಾ ಹಂದರವನ್ನ ಇಟ್ಕೊಂಡು ಬಹಳ ಅದ್ಭುತವಾಗಿ ನಿರ್ದೇಶಕರು ಈ ಒಂದು ಕಥೆಯನ್ನು ಹೆಣೆದಿದ್ದಾರೆ. ಅದಕ್ಕೆ ನಾಯಕ ನಟನಾಗಿ ನಮ್ಮ ಶ್ರೇಯಸ್ ಅವರು ಬಹಳ ಅದ್ಭುತವಾಗಿ ನಟಿಸಿದ್ದಾರೆ. ಇಡೀ ಸಿನಿಮಾ ಪೂರ್ತಿ ಶ್ರೇಯಸ್ ಅವರು ಎದ್ದು ಕಾಣಿಸ್ತಾರೆ. ಅಂಡ್ ಅವರ ಎಫರ್ಟ್ಸ್ ಫೈಟ್ಸ್ ಅಲ್ಲಿ ಆಗಿರ್ಬಹುದು, ಅಂಡ್ ಕ್ಲೋಸ್ ಅಪ್ ಶಾಟ್ಸ್ ಇದ್ದಾಗ ಎಕ್ಸ್ಪ್ರೆಷನ್ಸ್ ಆಗಿರ್ಬೋದು, ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಅಂಡ್ ಫೈಟ್ಸ್ ಅಲ್ಲಿ ತುಂಬಾ ಚೆನ್ನಾಗಿ ಫೈಟ್ ಮಾಡಿದ್ದಾರೆ. ಅಂಡ್ ಸಾಂಗ್ಸ್ ತುಂಬಾ ಚೆನ್ನಾಗಿದೆ, ಸಿನಿಮಾಟೋಗ್ರಫಿ ತುಂಬಾ ಚೆನ್ನಾಗಿದೆ. ಸೊ ಒಟ್ಟಾರೆಯಾಗಿ ಒಂದು ಬ್ಯೂಟಿಫುಲ್ ಸ್ಟೋರಿ ಇರುವಂತಹ ಸಿನಿಮಾ. ಸೊ ಎಲ್ಲರೂ ಬಂದು ಈ ಒಂದು ಸಿನಿಮಾನ ನೋಡ್ಬೇಕು. ನಮ್ಮ ಚಿತ್ರರಂಗದ ಹಿರಿಯ ನಿರ್ಮಾಪಕರಾದಂಥ ಕೆ ಮಂಜು ಅವರು ನಿರ್ಮಿಸಿರುವಂಥ cinema. So all the best ಇಡೀ ಚಿತ್ರತಂಡಕ್ಕೆ. ಆ್ಯಂಡ್ ಎಲ್ಲರೂ ಬಂದು ಚಿತ್ರರಂಗ ಥಿಯೇಟರ್ಗೆ ಬಂದು ಈ ಒಂದು ಸಿನಿಮಾನ ನೋಡಿ ಅಂತ ಕೇಳ್ತೀನಿ. Thank you so much.
ಒಂಥರ I feel very complete after watching this film. ತುಂಬ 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 ಚೆನ್ನಾಗಿ ಮಾಡಿದ್ದಾರೆ. ಶ್ರೇಯಸ್ ಅವರು ಕಣ್ಣಲ್ಲೇ ಎಲ್ಲ ಮಾಡಿದ್ದಾರೆ. It is very beautiful. ಅವ್ರ ಫೈಟ್ ಆಗಿರಲಿ, ಅವರ ಲವ್ ಸೀನ್ಸ್ ಆಗಿರಲಿ, very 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 nice. Thank you, director sir. ಈ ಥರ ಒಂದು ಬ್ಯೂಟಿಫುಲ್ ಸಿನಿಮಾನ ಅವರು ಕನ್ನಡ ಇಂಡಸ್ಟ್ರಿ ಕೊಟ್ಟಿದ್ದಾರೆ. Thank you so much and all the best to you and congratulations and thank you. ಇಡೀ ಟೀಮ್ಗೆ ಆಲ್ the best ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you.